ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ವಿಭಿನ್ನ, ಅಪರೂಪದ ಮತ್ತು ಜೀವನವನ್ನೇ ಪರಿವರ್ತನೆ ಮಾಡಬಲ್ಲಂತಹ ಈ ವಿಶಿಷ್ಟ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ಈ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಒಂದು ಕೃಪೆ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಅತಿ ಅಪರೂಪದ ಕಾರ್ಯಕ್ರಮ ಆರಂಭ ಮಾಡಿಸ್ತಾ ಇದ್ದೀನಿ. ವಿಷಯ ಏನಪ್ಪಾ ಅಂತಂದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ. ರಾತ್ರಿ ಮಲಗುವ ಮುನ್ನ ಕೈ ಬೆರಳಿಗೆ ಈ ಒಂದು ವಸ್ತುವನ್ನು ಹಚ್ಚಿಕೊಂಡು ಮಲಗಿದರೆ ನೆಕ್ಸ್ಟ್ ಡೇ ಮರುದಿನದಿಂದಲೇ ನಿಮ್ಮ ಜೀವನದಲ್ಲಿ ಒಳ್ಳೆಯದಾಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ತುಂಬಾ ಸಿಂಪಲ್, ತುಂಬಾ ಸಿಂಪಲ್ ಆಗಿದೆ ರೆಮಿಡಿ. ರಾತ್ರಿ ಮಲಗೋದಕ್ಕಿಂತ ಮುಂಚೆ ಈ ಒಂದು ವಸ್ತುವನ್ನ ಕೈ ಬೆರಳಿಗೆ ಹಚ್ಕೊಳ್ಳಿ. ನೆಕ್ಸ್ಟ್ ಡೇ ಇಂದ ನೋಡಿ ನಿಮ್ಮ ಜೀವನದಲ್ಲಿ ಯಾವ ರೀತಿ ಅಭಿವೃದ್ಧಿ, ಹಣ, ಕೀರ್ತಿ, ಸಂಪತ್ತು, ಯಶಸ್ಸು, ಒಳ್ಳೆಯದು, ಪಾಸಿಟಿವಿಟಿ ಆಗೋದಕ್ಕೆ ಶುರು ಆಗುತ್ತೆ. ನೀವೇ ನೋಡ್ತೀರಾ, ಇಮಿಡಿಯೇಟ್ಲಿ ಕಮೆಂಟ್ ಮಾಡ್ತೀರಾ. ಅಷ್ಟು ಪವರ್ಫುಲ್. ಸುಮಾರು 500 ವರ್ಷಗಳ ಹಳೆಯ ರೆಮಿಡಿಯನ್ನು ಹುಡುಕಿ ನಿಮ್ಮ ಮುಂದೆ ತಗೊಂಬಂದಿದ್ದೀನಿ. ಇದನ್ನ ಆಲ್ರೆಡಿ ನಮ್ಮ ಕ್ಲೈಂಟ್ಸಿಗೆಲ್ಲ ನಾನು ಹೇಳಿ ಅವರಿಗೆ ಖುಷಿಯಾಗಿ ಸಾಕಷ್ಟು ಜೀವನದಲ್ಲಿ ಅಭಿವೃದ್ಧಿ ಆದ್ಮೇಲೆ ನಿಮ್ಮ ಮುಂದೆ ತಗೊಂಡ್ಬರ್ತಾ ಇದ್ದೀನಿ. ಅದಕ್ಕಿಂತ ಮುಂಚಿತವಾಗಿ ಈ ವಿಡಿಯೋ ಕೆಳಗಡೆ ಈಗಲೇ ಜೈ ಶ್ರೀಕೃಷ್ಣ ಅಂತ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಹಾಗೆ ಯಾರ್ಯಾರು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತಹ 5 ಲಕ್ಕಿ ವಿನ್ನರ್ಗಳನ್ನ ನಾವು ಘೋಷಣೆ ಮಾಡ್ಲಿಕ್ಕಿದ್ದೀವಿ. ಈ ಒಂದು ಶುಭ ಸಂದರ್ಭದಲ್ಲಿ navaratri ಯ ವಿಜಯದಶಮಿಯ ದಿನ ಅಕ್ಟೋಬರ್ 12 ಶನಿವಾರಕ್ಕೆ 5 ಲಕ್ಕಿ ವಿಜೇತರನ್ನ ಘೋಷಣೆ ಮಾಡ್ತೀನಿ ಅವತ್ತಿನ LIVE ಸಂಚಿಕೆಯಲ್ಲಿ. ಆ ಬಹುಮಾನ ನಿಮ್ಮದಾಗಬೇಕು ಅಂದ್ರೆ ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಯಾರು ಹೆಚ್ಚು ಕಮೆಂಟ್ ಮಾಡ್ತಾರೋ ಅಂತಹ ವೀಕ್ಷಕರಲ್ಲಿ ನಾವು ರ್ಯಾಂಡಮ್ ಆಗಿ ಆಯ್ಕೆ ಮಾಡಿ ಒಬ್ಬ ವೀಕ್ಷಕರಿಗೆ ಮೊಬೈಲ್ ಫೋನ್ ಅನ್ನ ನೇರ ಪ್ರಸಾರದಲ್ಲಿ ಕರೆದು ಕೊಡ್ತೀವಿ. ಇನ್ನು ಉಳಿದ 4 ವೀಕ್ಷಕರಿಗೆ ಲಕ್ಷ್ಮೀ ಆಕರ್ಷಣೆಯ ಬೇರನ್ನ ನಾವು ನೇರ ಪ್ರಸಾರದಲ್ಲಿ ಬಂದು ಸ್ವೀಕಾರ ಮಾಡಿದ್ರೆ ನೇರ ಪ್ರಸಾರದಲ್ಲಿ ಬರ್ಬೋದು, ಅಥವಾ ಮನೆಗೆ ಕಳಿಸ್ಕೊಡಿ ಅಂದ್ರೆ ಮನೆಗೆ ಕಳಿಸ್ಕೊಡ್ತೀವಿ. ನೀವು ಕೂಡ ಈ ಬಹುಮಾನಗಳನ್ನ ಗೆಲ್ಲಬೇಕು ಅಂದ್ರೆ ಈಗಲೇ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ, ವಿಡಿಯೋಗೆ ಲೈಕ್ ಮಾಡೋದಕ್ಕೆ ಮರಿಬೇಡಿ, ಎಲ್ರಿಗೂ ಶೇರ್ ಮಾಡಿ, ಪ್ರೋತ್ಸಾಹ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಒಳ್ಳೆ ವಿಷಯಗಳನ್ನ ನಮ್ಮ ಹತ್ರ ಇಟ್ಕೊಂಡು ಕೊಡೋದು ಬೇಡ, ಪ್ರಸಾರ ಪ್ರಚಾರ ಮಾಡಬೇಕು. ಅಂದಾಗ ಮಾತ್ರ ಲೋಕಕ್ಕೆ ಕಲ್ಯಾಣ, ಎಲ್ರಿಗೂ ಒಳ್ಳೇದಾಗತ್ತೆ. ಎಲ್ರೂ ಒಳ್ಳೇದಾದ್ರೆ ಖುಷಿ ಖುಷಿಯಿಂದ ಆರಾಮಾಗಿ ನೆಮ್ಮದಿಯಿಂದ ಜೀವನ ಮಾಡ್ತಾರೆ. ಬನ್ನಿ ಇವತ್ತಿನ ವಿಷಯ ಶುರು ಮಾಡೋಣ. ಯಾವುದು ಆ ವಸ್ತು ಕೈಗೆ ಹಚ್ಚಿಕೊಳ್ಳುವಂಥದ್ದು? ಬನ್ನಿ ಇವತ್ತಿನ ವಿಷಯವನ್ನು ಹೇಳ್ತೀನಿ ನೋಡಿ.
ಯಾಕೆ ಮಲಗುವ ಮುನ್ನ ನಾವು ಒಂದು ಅಪರೂಪದ ವಸ್ತು ತಗೊಂಡ್ಬಂದಿದ್ದೀನಿ, ಇಲ್ಲಿ ನನ್ನ ಕೈಯಲ್ಲಿದೆ, ಅದು ತೋರಿಸ್ತೀನಿ ಯಾವುದು ಅಂತ ಹೇಳಿ. ಕೈಗೆ ಅದನ್ನು ಹಚ್ಚಿ ಮಲಗೋದ್ರಿಂದ ಏನಾಗುತ್ತೆ ನೋಡಿ. ಎರಡು ಉದಾಹರಣೆಗಳನ್ನು ಕೊಡ್ತೀನಿ ನಿಮಗೆ. ಒಂದು, ತಾಯಿ ಮತ್ತು ಮಗು. ತಾಯಿಯಲ್ಲಿ ಒಂದು ಕಮಾಂಡಿಂಗ್ ಪವರ್, ಕಣ್ಣಿನಲ್ಲಿ ಚೈತನ್ಯ, ತೇಜಸ್ಸು, ಹೊಳಪು, ಔರಾ ಬ್ರೈಟ್. ಔರಾ ಅಂದ್ರೆ ನಾನು ಹಿಂದೆ ಎಲ್ಲ ಹೇಳಿದ್ದೀನಿ ಔರಾ ಕ್ಲೀನ್ ಮಾಡೋದು ಹೇಗೆ ಅಂತ ಹೇಳಿ, ಅದ್ರ ಬಗ್ಗೆ ಮತ್ತೆ ಹೇಳ್ತೀನಿ. ಔರಾ ಅಂದ್ರೇನು, ಅದನ್ನು ಹೇಗೆ ಕ್ಲೀನ್ ಮಾಡ್ಕೋಬೇಕು ಅಂತ. ಆ ತಾಯಿ ಒಂದು ಔರಾ ಕ್ಲೀನ್ ಆಗಿತ್ತು ಅಂದ್ರೆ, ಬ್ರೈಟ್ ಆಗಿದ್ರೆ, ಕಣ್ಣಿನಲ್ಲಿ ತೇಜಸ್ಸಿದ್ರೆ, ಒಂದು ಇಂಪ್ರೆಷನ್ ಇದ್ರೆ, ಒಂದು ಆಕರ್ಷಣೆ ಇದ್ರೆ ಮಗು ತಾನಾಗೆ ತಾನು ಮಾತು ಕೇಳುತ್ತೆ. ಇಲ್ಲ ಅಂತಂದ್ರೆ ಮಾತು ಕೇಳಲ್ಲ. ಅದೇ ರೀತಿ ನಿಮ್ಮಲ್ಲಿ ಸಾಕಷ್ಟು ವಿದ್ಯಾರ್ಹತೆ ಇದೆ, ಡಬಲ್ ಡಿಗ್ರಿ ಮಾಡಿದ್ದೀರಾ, ಗ್ರಾಜುಯೇಟ್ ಇದ್ದೀರಾ, ಸಾಕಷ್ಟು ಓದ್ಕೊಂಡಿದ್ದೀರಾ, ಇಂಟರ್ವ್ಯೂಗೆ ಹೋಗ್ತೀರಾ ಸಂದರ್ಶನ ಕೊಡೋದಕ್ಕೆ. ಇಂಟರ್ವ್ಯೂ ತಗೊಳಕ್ಕೆ ಎದುರುಗಡೆ ಕೂತಾಗ ನೀವು ಡಲ್ ಆಗ್ಬಿಟ್ರೆ ಕೆಲಸ ಸಿಗಲ್ಲ. ಎಷ್ಟು ವಿದ್ಯಾರ್ಹತೆ ಇದ್ರೇನು, ಕಣ್ಣಲ್ಲಿ ಹೊಳಪಿರಬೇಕು, ಮುಖದಲ್ಲಿ ತೇಜಸ್ಸಿರಬೇಕು, ಔರಾ ಬ್ರೈಟ್ ಇರಬೇಕು, ಆಕರ್ಷಣೆ ಇರಬೇಕು, ಅಂದಾಗ ಕೆಲಸ ಸಿಗುತ್ತೆ. ವಾಕ್ಚಾತುರ್ಯ, ಮಾತು, ಔರಾ, ಆಕರ್ಷಣೆ ಅದು ಗೆಲ್ಸುತ್ತೆ. ಒಬ್ಬ ವ್ಯಾಪಾರಸ್ಥಾಗಿ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕೊಂಡಿದ್ರೆ ಏನು ಪ್ರಯೋಜನ? ಆ ವ್ಯಾಪಾರಿಯ ಕಣ್ಣಿನಲ್ಲಿ ತೇಜಸ್ಸಿಲ್ಲ, ಮುಖದಲ್ಲಿ ಹೊಳಪಿಲ್ಲ, ಬ್ರೈಟ್ ಇಲ್ಲ, ವಾಕ್ಚಾತುರ್ಯ ಇಲ್ಲ, ಒಂದು ಆಕರ್ಷಣೆ ಇಲ್ಲ ಅಂತಂದ್ರೆ ಗ್ರಾಹಕರು ಬಂದರೂ ಕೂಡ ಆ ವಸ್ತುಗಳನ್ನ ಖರೀದಿ ಮಾಡೋದಿಲ್ಲ. ಇದು ಕೇವಲ ತಾಯಿ ಮಗು ಆಗ್ಲಿ ಅಥವಾ ಇಂಟರ್ವ್ಯೂಗೆ ಹೋಗೋರಾಗ್ಲಿ ವ್ಯಾಪಾರಸ್ಥರಿಗೆ ಸಂಬಂಧಪಡೋದಲ್ಲ. ಒಂದು ಸ್ಕೂಲಿಗೆ ಹೋಗುವಂತ ಮಗುವಿನಿಂದ ಹಿಡಿದು ವಯೋವೃದ್ಧರವರೆಗೂ ಎಲ್ಲರಿಗೂ ಇದು ಬೇಕು. ಒಂದು ಆಕರ್ಷಣೆ ಬೇಕು, ಒಂದು ಚೈತನ್ಯ ಬೇಕು, ತೇಜಸ್ಸು ಬೇಕು, ಹೊಳಪು ಬೇಕು, ಔರಾ ಬ್ರೈಟ್ ಆಗಬೇಕು, ಕ್ಲೀನ್ ಆಗಬೇಕು. ಅಂದಾಗ ನಿಮ್ಮ ಕೆಲಸ ಆಗತ್ತೆ. ಏನ್ ಮಾಡಬೇಕು? ತುಂಬಾ ಸಿಂಪಲ್, ತುಂಬಾ ಸಿಂಪಲ್ ಆದಂಥ ರೆಮಿಡಿ ಹೇಳ್ಕೊಡ್ತೀನಿ. ಇದಕ್ಕೆ ಎರಡು ಉಪಾಯಗಳನ್ನು ಮಾಡ್ಕೋಬಹುದು. ಒಂದನೇ ಉಪಾಯ ಏನಪ್ಪಾ ಅಂತಂದ್ರೆ, ನೀವು ಪ್ರತಿದಿನ ಮನೆಯಿಂದ ಹೊರಗಡೆ ಹೊರಡುವ ಮುನ್ನ ಅಥವಾ ಗೃಹಿಣಿಯರಾಗಿದ್ರೆ ಮನೆಯಲ್ಲಿದ್ಕೊಂಡು ಕೂಡ ಇದನ್ನ ಮಾಡ್ಕೋಬಹುದು. ಏನ್ ಮಾಡ್ಬೇಕು ಅಂತಂದ್ರೆ ನೋಡಿ, ತೋರಿಸ್ತೀನಿ. ಒಂದು ಹಸಿರು ಕಲರ್ ಪೆನ್ ಅನ್ನ ತಗೊಳ್ಳಿ, ಸ್ಕೆಚ್ ಪೆನ್ ಆಗಿರ್ಬೋದು, ಪೆನ್ ಆಗಿರ್ಬೋದು, ಯಾವ್ದಾದ್ರೂ ಆಗಿರ್ಬೋದು. ಇದಕ್ಕೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಈ ಕಿರುಬೆರಳು ಏನಿದೆ ಮತ್ತು ಈ ಹೆಬ್ಬೆರಳು ಈ ಭಾಗದಲ್ಲಿ ಹಸಿರು ಬಣ್ಣದಿಂದ ಬರ್ಕೋಬೇಕು. ನೋಡಿ, ಇಲ್ಲಿ ಬರ್ಕೊಂಡು ತೋರಿಸ್ತೀನಿ ನಾನು ಲೈವ್ ಅಲ್ಲಿ. ಈ ಭಾಗದಲ್ಲಿ ಬರಿಬೇಕು. ಒಂದು ಜಸ್ಟ್ ಲೈನ್ ಹಾಕಿ ನೋಡಿ, ನೋಡಿ ಇಲ್ಲಿ ಲೈನ್ ಹಾಕಿದ್ದೀನಿ ನೋಡಿ, ಕಿರುಬೆರಳು ಮತ್ತು ಇಲ್ಲಿ ಹೆಬ್ಬೆರಳು. ಅಲ್ಲಿ ಲೈನ್ ಕಾಣಿಸುತ್ತೆ ನಿಮಗೆ, ಆ ಲೈನ್ ಮೇಲೇನೆ ಲೈನ್ ಹಾಕಬೇಕು. ನೋಡಿ, ಇಲ್ಲೊಂದು ಲೈನ್ ಹಾಕಿದ್ದೀನಿ, ಇಲ್ಲೊಂದು ಲೈನ್ ಹಾಕಿದ್ದೀನಿ. ಎರಡೇ ಲೈನ್ ಹಾಕೊಂಡ್ಬಿಟ್ಟು ಎರಡು ಕೈಗೂ ಹಾಕಬೇಕು, ಒಂದೇ ಕೈಯಲ್ಲ. ನೋಡಿ, ಇಲ್ಲೂ ಬರಿತಾ ಇದ್ದೀನಿ ನೋಡಿ, ಇಲ್ಲಿ ಮತ್ತೆ ಇಲ್ಲಿ.
ಸೊ ಈ ರೀತಿಯಾಗಿ ಎರಡೂ ಕೈಗೂ ಲೈನ್ ಹಾಕೋಬೇಕಾಗತ್ತೆ. ಲೈನ್ ಹಾಕೊಂಡು ನೋಡಿ, ಎರಡು ಕೈಗೂ ಹಾಕೊಂಡಿದ್ದೀನಿ ನಾನು. ಕಿರು ಬೆರಳಿನ ಕೆಳಗೆ, ಹೆಬ್ಬೆರಳಿನ ಕೆಳಗೆ, ಹೆಬ್ಬೆರಳಿನ ಕೆಳಗೆ, ಕಿರು ಬೆರಳಿನ ಕೆಳಗೆ, ಹಸಿರು ಬಣ್ಣದ ಪೆನ್ ಅಥವಾ ಸ್ಕೆಚ್ ಪೆನ್ ಇಂದ ಈ ರೀತಿ ಬರ್ಕೊಂಡ್ಬಿಟ್ಟು ಕನ್ನಡಿಯ ಎದುರುಗಡೆ ನಿಲ್ಬೇಕು. ಕನ್ನಡಿಯ ಎದುರುಗಡೆ ನಿಂತು ನಿಮ್ಮ ಪ್ರತಿಬಿಂಬ ಏನ್ ಕಾಣುತ್ತೆ, ಕಣ್ಣಲ್ಲಿ ಕಣ್ಣಿಟ್ಟು ಸರಿಯಾಗಿ ಕೈ ಹೀಗೆ ಹಿಡ್ಕೊಂಡು ನೋಡಿ. 11 ಸಲ ಓಂ ಜೋರಾಗಿ ಓಂ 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 ಅಂತ 11 ಸಲ ಹೇಳ್ಬಿಟ್ಟು ನಿಮ್ಮ ಕೆಲಸಕ್ಕೆ ನೀವು ಹೊರಟಿದ್ದೇ ಆದಲ್ಲಿ ಚಿಟಿಕೆ ಹೊಡೆಯೋಷ್ಟರಲ್ಲಿ ಜಯ ಸಿಗುತ್ತೆ ನಿಮಗೆ. ಇದನ್ನ ಪ್ರತಿದಿನ ಮಾಡ್ಕೊಂಡು ಹೋಗ್ಬೋದು. ಆ ದಿನ ನಿಮಗೆ ಸೋಲ್ ಅನ್ನೋದೇ ಇರಲ್ಲ, ಸಕ್ಸಸ್, ಗ್ಯಾರಂಟಿ ಸಕ್ಸಸ್. ಇದು ಯಾವಾಗ ಮಾಡಬೇಕು? ಪ್ರತಿದಿನ ಬೆಳಗ್ಗೆ ಎದ್ದು ಸ್ನಾನ ಆದ್ಮೇಲೆ ಪೂಜೆ ಗೀಜೆ ಮಾಡಿ ಮನೆಯಿಂದ ಹೊರಡ್ಬೇಕಾದ್ರೆ ಇಲ್ಲಿ ಈ ಕೈ ಕೆಳಗಡೆ ಕಿರುಬೆರಳ ಕೆಳಗಡೆ ಒಂದು ಲೈನ್, ಈ ಹೆಬ್ಬೆರಳ ಕೆಳಗಡೆ ಒಂದು ಲೈನ್, ಎಡಗಡೆಯ ಕಿರುಬೆರಳ ಕೆಳಗಡೆ ಒಂದು ಲೈನ್, ಹೆಬ್ಬೆರಳ ಕೆಳಗಡೆ ಒಂದು ಲೈನ್. ಎಷ್ಟು ದಿನ ಮಾಡಬೇಕು? ನಿರಂತರವಾಗಿ ಮಾಡಿದ್ರೆ ನಿರಂತರವಾಗಿ ಗೆಲುವೆ. ಏನಿಲ್ಲ, ಬರ್ಕೊಳ್ಳಿ, ಕನ್ನಡಿ ಮುಂದೆ ಕೈ ಹಿಡೀರಿ, ಕಣ್ಣಲ್ಲಿ ಕಣ್ಣಿಟ್ಟು ನೇರವಾಗಿ ನಿಮ್ಮ ಪ್ರತಿಬಿಂಬ ನೋಡಿ, ಕನ್ನಡಿಯಲ್ಲಿ ಕೈ ಹೀಗೆ ಹಿಡಿದ್ಬಿಟ್ಟು ಓಂ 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 ಅಂತ 11 ಸಲ ಹೇಳ್ಬಿಟ್ಟು ನಿಮ್ಮ ಕೆಲ್ಸಕ್ಕೆ ಹೊರಡಿ. ಇದು ಒಂದು ಉಪಾಯ. ಎರಡನೇ ಉಪಾಯ ಏನಪ್ಪಾ ಅಂತಂದ್ರೆ, ರಾತ್ರಿ ಮಲಗುವ ಮುನ್ನ ನೋಡಿ, ರಾತ್ರಿ ಮಲಗುವ ಮುನ್ನ ಅರಿಶಿಣ, ಈ ದೇವರ ಮನೆಯಲ್ಲಿ ಅರಿಶಿಣ ಪುಡಿ ಏನು ಯೂಸ್ ಮಾಡ್ತೀವಿ ಪೂಜೆಗೆ, ಸ್ವಲ್ಪ ಒಂಚೂರು ಚಿಟಿಕೆ ಅರಿಶಿಣ ತಗೊಂಡ್ಬಿಟ್ಟು ಅದನ್ನ ಕೈಯಲ್ಲಿ ಹಾಕಿ ಅಥವಾ ಬಟ್ಲಲ್ಲಿ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ತಿಕ್ಕ ಗಟ್ಟಿಯಾದ ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಮಾಡ್ಕೊಂಡ್ಬಿಟ್ಟು ಈ ಭಾಗಕ್ಕೆ ಹಚ್ಕೋಬೇಕು. ಮಧ್ಯದ ಬೆರಳಿನ ಫಸ್ಟ್ ಲೈನ್, ಮಧ್ಯದ ಬೆರಳಿನ ಫಸ್ಟ್ ಲೈನ್, ಉಂಗುರು ಬೆರಳಿನ ಫಸ್ಟ್ ಲೈನ್, ಹೆಬ್ಬೆರಳಿನ ಫಸ್ಟ್ ಲೈನ್, ಬಲಗೈಗೂ ಎಡಗೈಗೂ ಅಷ್ಟೇ. ಅರ್ಶಿನದ ಪೇಸ್ಟ್ ಹಚ್ಕೊಳ್ಳೋದಾದ್ರೆ ಮಧ್ಯದ ಬೆರಳಿನ ಫಸ್ಟ್ ಲೈನ್ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ ಈ ಲೈನ್, ಉಂಗುರು ಬೆರಳಿನ ಫಸ್ಟ್ ಲೈನ್, ಹೆಬ್ಬೆರಳಿನ ಫಸ್ಟ್ ಲೈನ್. ಎಡಗೈಗೂ ಅಷ್ಟೇ, ಮಧ್ಯದ ಬೆರಳಿನ ಫಸ್ಟ್ ಲೈನ್, ಉಂಗುರು ಬೆರಳಿನ ಫಸ್ಟ್ ಲೈನ್ ಹಾಗೂ ಹೆಬ್ಬೆರಳಿನ ಫಸ್ಟ್ ಲೈನ್. ಅರಿಶಿಣದ ಪೇಸ್ಟ್ ಹಚ್ಕೊಳ್ಳೋರಾದ್ರೆ ರಾತ್ರಿ ಈ ಮೂರು ಬೆರಳಿನ ಮೊದಲನೆಯ ಲೈನ್ಗೆ ಹಚ್ಕೊಂಡ್ಬಿಟ್ಟು ರಾತ್ರಿ ಮಲ್ಕೊಂಡ್ಬಿಡ್ಬೇಕು. ಬೆಳಗ್ಗೆ ಅನ್ನೋಷ್ಟ್ರಲ್ಲಿ ಅದು ಇರೋಲ್ಲ, ಯಾಕೆಂದ್ರೆ ಅರಿಶಿಣದ ಪೇಸ್ಟ್ ಅಲ್ವಾ, ಅದು ಹೊರಟು ಹೋಗಿರುತ್ತೆ. ಬಟ್ ಅದು ಮಾಡುವಂತ ಚಮತ್ಕಾರನೇ ಬೇರೆ. ಯಾರು ಪ್ರತಿದಿನ ರಾತ್ರಿ ಮಲಗುವ ಮುನ್ನ ಮಧ್ಯದ ಬೆರಳಿನ ಫಸ್ಟ್ ಲೈನ್, ಉಂಗುರು ಬೆರಳಿನ ಫಸ್ಟ್ ಲೈನ್, ಹೆಬ್ಬೆರಳಿನ ಫಸ್ಟ್ ಲೈನ್, ಈ ಮೂರು ಬೆರಳಿನ ಮೊದಲನೆಯ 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 ಗೆರೆಗೆ ಅರಿಶಿಣದ ಪೇಸ್ಟನ್ನು ಹಚ್ಕೊಂಡು ರಾತ್ರಿ ಮಲಗ್ತಾರೋ ಬೆಳಗ್ಗೆ ಎದ್ದು ಮಾಮೂಲಿ ನೀವು ದೇವರ ಪ್ರಾರ್ಥನೆ ಮಾಡಿ, ಮುಖ ತೊಳ್ಕೊಂಡು ಸ್ನಾನ ಮಾಡಿ, ನಿಮ್ಮ ಕೆಲಸದಲ್ಲಿ ತೊಡ್ಕೊಂಡು ನೀವು ಮಾಮೂಲಿಯಾಗಿ ಜೀವನವನ್ನು ನಿರ್ವಹಣೆ ಮಾಡ್ಬೋದು. ಆದರೆ ರಾತ್ರಿ ಮಲಕ್ಕೊಂಡು ಬೆಳಗ್ಗೆ ನೆಕ್ಸ್ಟ್ ಡೇ ಇಂದ ಎಫೆಕ್ಟ್ ಸ್ಟಾರ್ಟ್ ಆಗುತ್ತಲ್ಲ, ಕಣ್ಣಿನಲ್ಲಿ ತೇಜಸ್ಸು, ಮುಖದ ಮೇಲೆ ಹೊಳಪು, ವಾಕ್ ಸಿದ್ಧಿ, ವಾಕ್ಚಾತುರ್ಯ, ಔರಾ ಕ್ಲೀನ್, ಜಗತ್ತು ನೀವು ಹೇಳ್ದಂಗೆ ಕೇಳುತ್ತೆ, ನಿಮ್ಮ ಮಾತು ನಡೆಯುತ್ತೆ, ನಿಮ್ಮ ಕೆಲಸ ಆಗತ್ತೆ. ಡೆಫಿನೆಟ್ಲಿ 100ಕ್ಕೆ 100, 100ಕ್ಕೆ 100 ಅಲ್ಲ, 100ಕ್ಕೆ 1000 ನೀವು ಹೇಳ್ದಂಗೆ ಆಗತ್ತೆ. ಜಗತ್ತು ನಿಮ್ಮ ಒಂದು ಮಾತನ್ನೇ ಕೇಳುತ್ತೆ. ಇದನ್ನು ಮಾಡಿ ನೋಡಿ, ಡೆಫಿನೆಟ್ಲಿ ಗೆಲ್ತೀರಾ ನೀವು. ಎರಡೇ ಮಾಡಿ. ಸ್ನಾನ ಆದ ಮೇಲೆ ಇಲ್ಲಿ ಇಲ್ಲಿ ಹಸಿರು ಬಣ್ಣದ ಪೆನ್ನಿಂದ ಬರ್ಕೊಂಡ್ಬಿಟ್ಟು ಮನೆಯಿಂದ ಹೊರಡುವ ಮುನ್ನ ಕನ್ನಡಿಯ ಮುಂದೆ ನಿಂತು ಓಂ ಅಂತ 11 ಸಲ ಹೇಳೋಗೋದು. ರಾತ್ರಿ ಮಲಗುವ ಮುನ್ನ ಆ ಮಧ್ಯದ ಬೆರಳಿನ ಮೊದಲ ಗೆರೆ, ಉಂಗುರು ಬೆರಳಿನ ಮೊದಲ ಗೆರೆ, ಹೆಬ್ಬೆರಳಿನ ಮೊದಲ ಗೆರೆಗೆ ರಾತ್ರಿ ಮಲಗುವ ಮುನ್ನ ಅರಿಶಿಣದ ಪೇಸ್ಟ್ ಹಚ್ಕೊಂಡು ಮಲಗೋದು. ಸ್ವಲ್ಪ ಒಂದು ಗಟ್ಟಿಯಾದ ಪೇಸ್ಟ್ ಮಾಡ್ಕೊಂಡ್ಬಿಟ್ಟು ಈ ಥರ ಈ ಥರ ಈ ಥರ ಹಚ್ಕೊಂಡು ಮಲಗ್ಬಿಡಿ. ಸ್ವಲ್ಪ ಸ್ವಲ್ಪ ಅರಿಶಿಣದ ಪೇಸ್ಟ್ ಹಚ್ಕೊಂಡಿದ್ದು ಕಾಣಿಸ್ಬೇಕು ಕೈಗೆ. ಎಂಥ ಬದಲಾವಣೆ ಆಗುತ್ತೆ ಜೀವನದಲ್ಲಿ, ಎಂಥ ತೇಜಸ್ಸು ಬರುತ್ತೆ. ಇಂಟರ್ವ್ಯೂನಲ್ಲಿ ಪಾಸ್ ಆಗ್ತೀರಾ, ವ್ಯಾಪಾರ ಹೆಚ್ಚಾಗುತ್ತೆ, ಕೃಷಿಯಲ್ಲಿ ಇಳುವರಿ ಜಾಸ್ತಿ ಬರುತ್ತೆ. ನೀವು ಯಾವ ಒಂದು ಸ್ಪೋರ್ಟ್ಸ್ ಮನ್ ಆಗಿರ್ಬೋದು, ಮೀನು ಸಾಕಾಣಿಕೆ ಮಾಡ್ಬೋದು, ಹೈನುಗಾರಿಕೆಯವರು ಇರ್ಬೋದು, ಕೃಷಿಕರಾಗಿರ್ಬೋದು, ವ್ಯಾಪಾರಿಗಳಾಗಿರ್ಬೋದು, ಆಟೋ ಡ್ರೈವರ್ ಆಗಿರ್ಬೋದು, ಕ್ಯಾಬ್ ಚಾಲಕರಾಗಿರ್ಬೋದು, ಶಿಕ್ಷಕರಾಗಿರ್ಬೋದು, ಪೊಲೀಸ್ ವೃತ್ತಿಯಲ್ಲಿರ್ಬೋದು, ಸರ್ಕಾರಿ ನೌಕರಿಯಲ್ಲಿರ್ಬೋದು, ಅಥವಾ ಗೃಹಿಣಿಯರಾಗಿರ್ಬಹುದು, ಸಾಫ್ಟ್ವೇರ್ ಇಂಜಿನಿಯರ್ ಆಗಿರ್ಬೋದು, ಎಲ್ಲರಿಗೂ ಯಶಸ್ಸು ಕೊಡುವಂತಹ ಉಪಾಯಗಳಿದು. ಇದು ಮತ್ತೆ ಅರಿಶಿಣದ ಪೇಸ್ಟ್ ಹಚ್ಚುವಂಥದ್ದು. ಮಾಡಿ ನೋಡಿ, ಡೆಫಿನೆಟ್ಲಿ ಖುಷಿ ಖುಷಿಯಿಂದ ನೀವು ಖಂಡಿತವಾಗಿಯೂ ಕೂಡ ನೀವು ಕಮೆಂಟ್ ಮಾಡ್ತೀರಾ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ನಿಮ್ಮ ಆರೋಗ್ಯದ ಕಾಳಜಿಯಿಂದ ಸ್ಮಿತಾಸ್ ಕಿಚನ್ ಎನ್ನುವ ಚಾನಲ್ ಆರಂಭ ಮಾಡಿದ್ದೀವಿ. ಇವತ್ತು ಸಾಯಂಕಾಲ ಕೂಡ 6 ಗಂಟೆಗೆ ಅವರು ಗಸಗಸೆ ಪಾಯಸ ಎನ್ನುವ ಒಂದು ಕಾರ್ಯಕ್ರಮವನ್ನ ಅಪ್ಲೋಡ್ ಮಾಡಿದ್ದಾರೆ. ಗುರುಗಳೇ, ನಮ್ಮ ಸ್ಮಿತಾಸ್ ಕಿಚನ್ ನೋಡಿಲ್ಲ, ಎಲ್ಲಿ ಸಿಗುತ್ತೆ ಅಂತೀರಾ? ಜೀತ್ ಮೀಡಿಯಾ ವಾಹಿನಿ ಒಳಗಡೆ ಬನ್ನಿ, ಅಲ್ಲಿ ಚಾನಲ್ ಟ್ಯಾಬ್ ಅಲ್ಲಿ ಸ್ಮಿತಾಸ್ ಕಿಚನ್ ಇದೆ, ಅದನ್ನ ಒತ್ತಿ. ಅದರಲ್ಲಿ ಸಾಂಪ್ರದಾಯಿಕ ಅಡಿಗೆಗಳನ್ನು ಮಾಡ್ತಾರೆ. ಯಾವುದೇ ರೀತಿ ಅಜಿನೋಮೋಟೋ ಆಗಲಿ, ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗಲಿ ಬಳಸೋದಿಲ್ಲ. ನೀವು ನೋಡಿ, ಆ ಕಾರ್ಯಕ್ರಮ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಬೇಡ. ಇಷ್ಟ ಆದರೆ ಶೇರ್ ಮಾಡಿ, ಇಲ್ಲ ಅಂದ್ರೆ ಬೇಡ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಬರ್ತೀನಿ ಅದ್ಭುತ ರೆಮಿಡಿಗಳನ್ನ ತಗೊಂಡು. ಭಗವಂತ ಎಲ್ರಿಗೂ ಒಳ್ಳೆಯದು ಮಾಡಲಿ ವೀಕ್ಷಕರೇ. ನಮಸ್ಕಾರ.